Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇವತ್ತು ಕೇರ್ಪೇಟೆಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಸೀಮಂತ ಇದೆ ಅಂತ ಹೇಳಿದ್ನಲ್ಲ, ನನ್ನ ಕಸಿನ್ದು, ಅಮ್ಮನ ತಂಗಿ ಮಗಳದು ಸೀಮಂತ ನಡೀತಿದೆ ಕೇರ್ಪೇಟೆಯಲ್ಲಿ. ಹಂಗಾಗಿ ಅಮ್ಮ ಬೆಳಗ್ಗೆನೇ ಹೋದರು ಆರು ಗಂಟೆಗೆ. ಏಕೆಂತಂದರೆ ತಂಗಿ ಮಗಳದಲ್ವ, ಅವ್ರಿಗೆ ಪ್ರಿಪ್ರೇಷನ್ ತುಂಬಾ ಇರುತ್ತಲ್ಲ, ಸೊ ಬೆಳಗ್ಗೆನೇ ಹೋದರು. ಇಲ್ಲಾಂತಂದರೆ ನಮ್ಮ ಆಂಟಿದಿರಂತೂ ಬಿಡೋದೇ ಇಲ್ಲ. ಈಗ ನಾನು ಮತ್ತು ಅಜ್ಜಿ, ಪಾಪು, ನನ್ನ ತಂಗಿ ಸ್ವೀಟಿ ಇಷ್ಟು ಜನನೂ ಈಗ ಹೋಗ್ತಾ ಇದ್ದೀವಿ. ಇವತ್ತಿನ ವೀಡಿಯೋ ಎಲ್ಲ ಸೀಮಂತದ ಪ್ರಿಪ್ರೇಷನ್ ವೀಡಿಯೋ ಆಗಿರುತ್ತೆ. ತುಂಬಾ ಫನ್ ಇರುತ್ತೆ, ಎಂಜಾಯ್ ಮಾಡಿದ್ದೀವಿ. Get together, family get together ಆದಾಗ ಹೇಗೆಲ್ಲ ಇರುತ್ತೆ ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತಲೂ ಕಮೆಂಟ್ ಮಾಡಿ. ಸೊ ಇವತ್ತಿನ ಔಟ್ಫಿಟ್ ಈ ಥರ ಇತ್ತು, ಈ ಥರ ಇದೆ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಸುಮ್ಮನೆ ಐಪೋನಿ ಹಾಕ್ಕೊಂಡು ಈ ಥರ ಹೋಗ್ತಾಯಿದ್ದೀನಿ.
ಸೊ ಮನೆಯಿಂದ ಹೊರಟ್ವಿ. ಏನಾಯಿತು ಅಂತಂದರೆ, ಹಿರಿಸೆವೆಯಿಂದ ನಮಗೆ ಕೆ ಆರ್ ಪೇಟೆಗೆ ಡೈರೆಕ್ಟ್ ಬಸ್ಸಿದೆ. ಬಟ್ ನಾವು ಏನು ಮಾಡಿದ್ವಿ ಅಂದರೆ, ಫಾರ್ಟಿ ಫೈವ್ ಮಿನಿಟ್ಸ್ ಮುಂಚೆನೇ ಹಿರಿಸೆವೆಗೆ ಬಂದುಬಿಟ್ಟಿದ್ವಿ ಮನೆಯಿಂದ. ಕಾಯೋದಕ್ಕಾಗಲ್ಲ ಫಾರ್ಟಿ ಫೈವ್ ಮಿನಿಟ್ಸ್ವರೆಗೂ. ಅಲ್ಲಿ ಕಾಯೋದಕ್ಕಿಂತ ಚನ್ನರಾಯಪಟ್ಟಣ ಮಾರ್ಗನೇ ಹೋಗೋಣ, ಆ ಚನ್ನರಾಯಪಟ್ಟಣಕ್ಕೆ ಹೋಗ್ಬಿಟ್ಟು ಮೈಸೂರು ಬಸ್ ಹತ್ತೋಣ ಅಂತ ನಾನೇ ಕರ್ಕೊಂಡು ಬಂದೆ. ಹಠ ಮಾಡ್ಕೊಂಡು ನಡೀರಿ, ಕಾಯೋದಕ್ಕಾಗಲ್ಲ, ಅಷ್ಟೊತ್ತು ಕಾಯೋದ, ಕೆ ಆರ್ ಪೇಟೆಗೆ ಅರ್ಧ ದಾರಿಗೆ ಹೊರ್ಟೋಗಿರ್ತೀವಿ ಅಷ್ಟರಲ್ಲಿ, ಏಂತಕ್ಕೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ನೋಡಿದ್ರೆ ಚನ್ನರಾಯಪಟ್ಟಣಕ್ಕೆ ಬಂದಮೇಲೆ ಗೊತ್ತಾಗಿದ್ದು ಎಷ್ಟು ರಶ್ ಇತ್ತು ಅಂದರೆ ಗಾಡಿ ಹತ್ತೋದಕ್ಕೂ ಆಗಲ್ಲ, ಅಷ್ಟು ರಶ್. ಹೋಗಲಿ ನಿಂತ್ಕೊಂಡು ಹೋಗೋಣ ಅಂದರೂ ಅಷ್ಟು ರಶ್ಶು. ಇಲ್ಲಾಂದರೂ ಒಂದು ಹತ್ತು ಇಪ್ಪ ಒಂದು ಹತ್ತು ಬಸ್ಸಾದರೂ ನಾವು ನೋಡಿದ್ವಿ, ಇಲ್ಲಾಂದರೂ ಒನ್ ಅವರ್ ಕಾದಿದ್ದೀವಿ. ನನ್ಗೆ ಹಂಗೆ ಅನ್ನಿಸ್ತು. ನಮ್ಮ ಅಜ್ಜಿ ಎಷ್ಟು ಬೈದರು ಅಂದರೆ, ಅಲ್ಲೇ ಕಾದಿದ್ದಿದ್ರೆ ಫಾರ್ಟಿ ಫೈವ್ ಮಿನಿಟ್ಸ್, ನಲ್ವತ್ತೈದು ನಿಮಿಷ ಅಷ್ಟೇ, ಅಲ್ಲೇ ಕೂತ್ಕೊಂಡು ಏನೋ ಕಾದಿದ್ದಿದ್ರೆ ಡೈರೆಕ್ಟು ಕೆ ಆರ್ ಪೇಟೆಗೆ ಇಳಿತಿದ್ವಿ, ಈ ಪರಿಸ್ಥಿತಿ ಬೇಕಿತ್ತಾ ಅಂತ ಅಂದ್ಬಿಟ್ಟು. ಕೊನೆಗೆ ಇನ್ನು ಪಾಪು ಇದ್ನಲ್ಲ, ಇನ್ನು ನಿಂತ್ಕೊಂಡಂತೂ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಪಾಪು ಇದ್ನಲ್ಲ, ಆಟೋ ಮಾಡ್ಕೊಂಡೇ ಹೋಗೋಣ ಅಂತ ಅಂದ್ಬಿಟ್ಟು, ಅದೇನೋ ಹೇಳ್ತಾರಲ್ಲ, ಫ್ರೀ ಬಸ್ ಇದ್ರೂ ಎಂಟುನೂರು ರೂಪಾಯಿ ಕೊಟ್ಟು ಆಟೋ ಮಾಡ್ಕೊಂಡು ಹೋಗಿದ್ದಾಯಿತು. ಮನೇಲಿ ಮಂಗಳಾರತಿ ಮಾಡಿಸ್ಕೊಂಡಿದ್ದು ಆಯಿತು ಎಲ್ಲರ ಕೈಲಿ. ಸೊ ಫೈನಲಿ ಕೆ ಆರ್ ಪೇಟೆಗೆ ಬಂದು ತಲುಪಿದ್ವಿ ಆರೂವರೆಗೇನೋ. ಅದರಲ್ಲೂ ನಮ್ಮ ಪೂಜಾ ಅಂತೂ ಸಖತ್ತು ಕಾಲ್ ಮೇಲೆ ಕಾಲ್ ಮಾಡಿ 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 ವೀಡಿಯೋ ಕಾಲೆಲ್ಲ ಮಾಡಿದ್ದಾಳೆ, ಬರ್ತಿದ್ದಾಳೋ ಇಲ್ವೋ ಅಂತ ಅಂದ್ಬಿಟ್ಟು. ಕಾಲ್ ಮಾಡಿ ಬನ್ನಿ ನಿಮಗಿದೆ ಅಂತ ಅಂದ್ಬಿಟ್ಟೆಲ್ಲ ಅವರು ಒಂದಿಷ್ಟು ಬೈದು, ಅಯ್ಯೋ ಅವತ್ತೆಲ್ಲ ಬೇಡ. ಆಮೇಲೆ ಹಾಂ ಸರಿ ಬಂದು ಒನ್ ಅವರೇನೋ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಮೆಹಂದಿ ಬಿಡೋದಕ್ಕೆ ಕೂತ್ಕೊಂಡೆ ನಾನು. ಮೆಹಂದಿ ಬಿಡ್ತೀನಿ. ಆ್ಯಂಡ್ ಇನ್ನೊಂದು ಹೇಳಬೇಕಿತ್ತು, ನಾನು professional makeup artist, government certified. Somu Hassan sir ಇದ್ದಾರಲ್ಲ, ಅವ್ರ ಹತ್ರ ನಾನು ಮೇಕಪ್ ಕಲ್ತಿದ್ದು. ಇಷ್ಟು ದಿನ ಹೇಳಿರಲಿಲ್ಲ, ಇವತ್ತು ಹೇಳ್ತಿದ್ದೀನಿ. ನೆಕ್ಸ್ಟ್ ನಾನು ಮೇಕಪ್ದು ವೀಡಿಯೋ ಮಾಡಿ ಹಾಕ್ತೀನಿ ನೋಡಿ.
ಲೇ ಅಡ್ಡಕ್ಕಿಲ್ಲ.
ಎಲ್ಲೇ ಕೈ ಕೊಡೆ.
ನಮ್ ಸವಿತಕ್ಕ ಇಷ್ಟು ಟೆನ್ಷನ್, ಇಷ್ಟು ಎನರ್ಜಿ ಆಗಿರ್ತಾಳಲ್ಲ, ಅದು ಖುಷಿ.
ಯಾರು ಕಷ್ಟ ಆದ್ರೆ ಯಾರು ತಡೀತಾರಲ್ಲ.
ಅಲ್ಲಲ್ಲ.
ಸವಿತಾ ಹಿಂಗೆ ಎತ್ತು ಏನೋ ತೂಕ ಇದ್ದಾಯ್ತವ ನೋಡು.
ಇಲ್ಲ, ಏನು ಆಗಲ್ಲ. ನಾನು
ಹ್ಞೂ
ಬುದ್ಧಿ ಇರ್ದೋಗ್ತಾವ.
ಆಗಲ್ಲ.
ಈ ಹುಡುಗನ್ ತಿನ್ನಕ್ ಎಲ್ಲ ತೂಕ ಮಾಡ್ಬೇಕು.
ನೀಟಾಗಿ ವಿಡಿಯೋ ಮಾಡು, ಎಲ್ರು ಬರಂಗೆ.
ತಿನ್ ತಿಂತೀನಿ ಹಾಕಲ್ಲ.
ಏ ನಮ್ಮನ್ ಮಾಡಬೇಡ, ಹೊಡಿತೀನಿ ಸ್ವೀಟಿ.
ಮಾಡೆ.
ಆಲ್ರೆಡಿ ಮಾಡಬೇಡ ಹಿಂಗೆಲ್ಲ.
ನಮ್ಮನ್ ಮಾಡ್ಬೇಡ,
ಮಾಡೆ ಮಾಡೆ.
ಏ ಮಾಡೆ, ಏನು ಬಂದು ಯಾರವೇ ಇನ್ನು ಇದು ಮಾಡ್ಕೊಳ್ಳಲ್ಲ.
ಮಾಡಿ ಕುಡ್ದಲ್ಲ ಮಾಡು. ಆ, ಏ ಕಮೆಂಟ್ ಎಲ್ಲ ಹಾಕು. ಸೀನ್ ಗೆಲ್ದಳು.
ಜೈ ಹಂಗೆ ಬರ್ತದೆ
ನಾನ್
ನನ್ನ
ಲೂಸು.
ನಾನ್ ಮಾಡ್ಬೇಡ ಪುಟ್ಟು, ಸೀರಿಯಸ್ ಆಗಿ ಸ್ವೀಟಿ.
ಸೀನ್ ಗೆಲ್ದಳು.
ಲೇ ಹಂಗ ಬರ್ತೈತೆ, ತೆಗಿರ್ಲ ಅವಳ.
ತೆಗಿ, ಹಂಗೆ ಬರೋಣ.
ಏ ಬೇಡ ಸವಿತಗ, ನಾನ್ ನಾನು ಬೇಡ ನನ್ನ
ಹಾಕು ಹಾಕು, ಆಟ ಆಡ್ಬೇಡ, ತೆಗಿ. ಹಾಂ, ಸೀನ್ ಗಿಲ್ದಾಟವ.
ಆ ಮತ್ತೆ ಅಲ್ಲಿ
ಸ್ವೀಟು
ಇದನ್ನ ತಕ್ಕೊಂತಿದ್ದೀನಿ ನಾನು.
ಆದ್ರೂ ಯಾಕೆ ಹಿಂಗ್ ಆಡ್ತೀರಾ ಅಂತ ನೀವು?
ಅವಳು ಹಂಗೆ.
ನಾರ್ಮಲ್ ಆಗಿರಕ್ಕೆ ಬರಲ್ವಾ?
ತಿನ್ಬೇಡ, ಬೇರೆದೇನಾರ ಕೊಡಕ ಬಾಯಿಗೆ.
ಅಬ್ನಾರ್ಮಲ್ ಅಂತ.
ಅಜ್ಜಿ ಬಾಳೆಹಣ್ಣು ಕೊಡ್ಬೇಡ ಕಣಜ್ಜಿ.
ಏ ಅಕ್ಕ, ಕೆಮ್ತಾನೆ.
ಆಗಿದ್ದೆ
ಎಲ್ಲ ಎಷ್ಟು ಎತ್ಕೊಂಡಾರಂದ್ರೆ
ಕೆ ಆರ್ ಪೇಟೆ.
ತಂದರೇನು?
ನೋಡ್ತಾ ಇದ್ದಕ್ಕ.
ಅವನ್ ತಟ್ಟೆ ಮಾಡು.
ಪುಟಿ ನೀನು ವಿಡಿಯೋ ಹಾಕಕ್ಕಾಗಲ್ಲ. ಪುಷ್ಪಾಂಟಿ ನೋಡಿ ಇಲ್ಲಿ ಹೆಂಗ್ ಕೂತೈತೆ.
ಲೇ.
ಏ ಮ ಪೂಜಾ, ದೇವರಡೆ ಹೊಡೆದ್ಬಿಡ್ತೀನಿ ಪೂಜಾ.
ಏಯ್, ನಾನು ಹೇಳೋದು ತಡಿ. ಇವು ಐದದೇನೆ?
ಆ ಅವೆರಡು ಒಂದು
ಇವು ಐದದೆಯಾ?
ನೀನ್ ಮಾಡು ಸ್ವೀಟಿ, ನಾನು ಹಂಗೆ ಹಾಕ್ತೀನಿ,
ತಟ್ಟೆ ಮಾಡು.
ಇವೆರಡು ಒಂದು ತಟ್ಟೆ ಅಲ್ಲ, ಇವನು ಬೇರೆ ತಟ್ಟೆ
ಅದ್ನೇ ಹಾಕ್ತೀನಿ ಕಮ್ನೆ.
ಹಲೋ
ಮಾಡ್ಲಾ?
ಹ್ಞೂ
ದೇವರಡೆ ಸ್ವೀಟಿ ಬೇಡ ಕಣವ.
ಏನ್ ಪಾಪ
ಪೂಜಾ
ಬಂದ್ವಿ ಮನೆಗೆ.
ನಾನು ದೇವರಡೆ ಒಂಟೆ ಹೋಯ್ತೀನಿ ಈಗ ಅಷ್ಟೇ.
ಪಾಪ ಆಟ ಆಡ್ತಾವನೆ.
ಇದೊಂದು ಕಿತ್ತೇನು
ವಿಡಿಯೋ ಹಾಂ ಇರಿ.
ಇನ್ನೇನ ಇನ್ನೇನ್ ತಂದ್ರೆ
ಇವು ಎಷ್ಟಾಯ್ತವೆ? ಐದು ಜಯಂತಿ.
ಹ್ಞೂ ಹಂಗಿಡು, ಇದೊಂದು ಆರು ಇಡು.
ತೊಳೆ ಮೇಲೆ ಇವು ರೂಮ್ಗೆ
ಆರಾಯ್ತವೆ.
ಏನಾಗಲ್ಲ ಇಡು, ತುಂಬಕ್ಕೇನು.
ಏಳು ಎಂಟು ಒಂಬತ್ತು ಎಂಟರದೆಲ್ಲ ತೆಗಿಯೋದು ಎಲ್ಲ ಕತ್ರಿ ಇಲ್ಲವ?
ಏ ಒಂದ್
ಕೊಟ್ರ ಕತ್ರಿನಾ?
ನಾನು ನಿನಗೆ ಕೊಟ್ಟಲ್ಲ.
ಏ ಅಲ್ಲಿಗೆ ಇಟ್ಬಿಟ್ಟು ಹೋಗಿ ಅಲ್ಲಿ.
ಇಲ್ಲಿ ಒಂದು ಒಂದ್ ಮಾಡ್ಕೊಡಲ್ಲ ಹಾಕ್ತಿರ್ತಾರೆ.
ಇಲ್ಲ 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 ಇಲ್ಲ.
ಇದಕ್ಕೆ ಕತ್ರಿ ಇಸ್ಕೊಬಾರ್ದು.
ಹ್ಞೂ.
ಆ
ಪೂಜಾ ಎಲ್ಲಿ ತಗೊಂಡ್ಲು?
ಅಂಕಲ್
ಪ್ರೆಸ್ಟೀಜ ಕೊಟ್ಬಿಡೋನಲ್ಲ. ಅದಕ್ಕೆ ಪ್ರೆಸ್ಟೀಜ ಕೊಟ್ಟವನು ಪರವಾಗಿಲ್ಲ ಅಂತ.
ಬಾ ಬಾ ಬಾ, ಕವರ್ ಐತೆ, ಬಾರೆ, ಕವರ್ ಐತೆ ಎಲ್ಲ ವಿಡಿಯೋ.
ನಾವು ಬರಕ್ಕಿಲ್ಲ ಬುಡಲ್ಲಿಗೆ.
ಅಲ್ಲೇ ಕೂತ್ಕೋ ಪಕ್ಕಕ್ಕೆ. ಇಲ್ಲಿ ಬರ್ಬೇಡ, ಅಲ್ಲೇ ಕೂತ್ಕೋ. ಇಲ್ಲಿ ಬರಕ್ ಬಂದವಳು.
ಬಂದು ಯಾವಾಗ ಅರ್ಥ
ಆದ್ರೂ ಆಂಟಿ ಯಾಕೋ ಜಾಸ್ತಿ ಐತೆ.
ಪುರಿ ಉಂಡೆ ಚೆನ್ನಾಗೈತೆ, ಪುರಿ ಉಂಡೆ ಚೆನ್ನಾಗೈತೆ.
ಬಾರೆ
ಅದು ಬೇಡ ಅಂತ ಬಿಟ್ಬಿಟ್ಟು ಬರ್ತಿದ್ದ ಅವಳು.
ನೋಡು, ಅಲ್ಲಿ ಅಜ್ಜಿ ಬರ್ತಾಳೆ. ಅಜ್ಜಿ ಅಜ್ಜಿ ಅಜ್ಜಿ.
ಬಾರೆ.
ನೀನು ಸಾಂಬಾರ್ ತರೋದು ಎಲ್ಲ ಆಯ್ತಾ?
ಬಂದ್ಲು ಅಜ್ಜಿ. ನಿನ್ನ ಮಕ್ಳು ಕರ್ಕೊಂಡೋಗಿಲ್ಲ, ನಾನು ಹೋಗಿಲ್ಲ.
ಐದು ಗಂಟೆಗೆ ಹೋಗಿ ಬಂದಿದ್ಯಾ?
ಏನ?
ಐದು ಗಂಟೆಗೆಯಾ?
ಏನು ಐದು ಗಂಟೆಗೆ?
ನೀನು ರಾತ್ರಿ ಐದು ಗಂಟೆಗೆ ಬಂದೆ ನಿನಗೆ?
ರಾತ್ರಿ ಐದು ಗಂಟೆಗೆ ಬರಕ್ಕೆ ನಾನು ಬಂದೆ.
ಯಾಕೆ ನೀನು ತುಂಬ್ತಾ ಇದ್ದೀರ?
ಇನ್ನ ಬೆಳಗ್ಗೆ ತುಂಬ್ಕೋತಾರ, ಹೋಗಾಗ ತುಂಬ್ತಾರೇನೆ.
ಅಯ್ಯ, ಹಿಂಗೆ ತಾನೆ ಅಲ್ಗೋ ಅಲ್ಗೋ ತುಂಬ.
ಗಂಟೆಗೆ ಬಂದ್ರೆ ಮತ್ತೆ ಹನ್ನೆರಡು ಗಂಟೆ ಹೋಗ್ಬಿಟ್ಟು ಹೋಗ್ತೀನಿ.
ಹೋಗ್ ಹೋಗ್ ಮಾಡಿ.
ನನ್ನ ಕರಿಬೇಡ ಮಧ್ಯಕ್ಕೆ. ಎರಡು ಗಂಟೆಗೆ ಒಂದು ಗಂಟೆಗೆ ಬರ್ತೀನಿ.
ಎಲ್ಲಿಗೆ ಅಲ್ಲಿ ಮುಗ್ದಾಗಿರ್ತದೆ ನೀನು ಎರಡು ಗಂಟೆ ಒಂದ್ ಗಂಟೆ ಬರಕ್ಕೆ?
ಡಿಲೀಟ್ ಮಾಡು, ಡಿಲೀಟ್ ಮಾಡು.
ಅಲ್ಲಿ ಏ ಕೇಳಲಿ, ಅವ್ರು ಬೇರೆ ಕಡೆ ಫಂಕ್ಷನ್ ಐತೆ ಅಂತ ಈಗ ಅದಕ್ಕೆ ಮುಗಿಸ್ತಾರೆ.
ನಿಮ್ಮವ್ವ ಫೋಸ್ ಕೊಡೋದು ನೋಡು.
ನೀನಂತೂ
ಅಯ್ಯೋ, ಇವಳು ಎರಡು ಗಂಟೆ ಮೂರು ಗಂಟೆಗೆ
ಮೂರ್ ಗಂಟೆಲಿ ಯಾರು ಇರಕ್ಕೆ ಹೋದ್ ಏನ್ ಮಾಡಕ್ ಹೋಯ್ತೀಯ ಅಂತ.
ನಾನು ಎಡಿಟ್ ಮಾಡ್ಬಿಟ್ಟು ಬೇಡ.
ಬರೋದಾ?
ಏ ರಾಕಿ, ಬಾನು, ನೀನಾದ್ರೂ ಊಟ ಮಾಡ್ಬಾರ?
ಎದ್ಬಿಟ್ಟು ಮೇಕೆಸ್ಬಿಟ್ಟಿವಿ, ಅವ್ರ ತಲೆ ಹೊಡ್ಕೊತದೆ.
ಒಂದ್ ಡಜನ್ ಇದೆ ಹಂಗೆ.
ಅವಳು ನಾನು ವಿಡಿಯೋ ಮಾಡ್ತಾರೆ, ನಾನು ಮಾಡಲ್ಲ ಕಣೆ.
ಸರಿತಾ ಅಲ್ಲ, ಅವ್ನು ನೋಡ್ಲೇ ಇಲ್ವಾ?
ಏನು ನೋಡಲ್ಲ.
ಅಲ್ಲ, ಚಿಕ್ಕವೈತವ.
ದೊಡ್ಡ ಸೈಜೇ ತಗೊಂಡ್ರೆ.
ಎರಡು ಆರು.
ಅವಳ ಕೈ ನಂಗಿಂದಪ್ಪನ.
ಸ್ಮೂತ್ ಇರಲ್ವಾ ಅಂತ ನಿಂದಂತೂ ಹೊರಟು.
ಪೂಜೆ ಕೈಗ ದೊಡ್ಡ ಬಿಡು, ಆಯ್ತು.
ತಗೋ, ಎಷ್ಟು?
ಎಂಟು ಮಡ್ಗು, ಒಂದು ಡಜನ್ ಹನ್ನೆರಡ.
ಹದಿನೈದು ಬಂದೆ.
ಹನ್ನೆರಡು ಒಂಬತ್ತು ಮಡ್ಗು.
ನಾನು ಇದು ಮಾಡಿ ಇಡವ.
ಎಷ್ಟು ರೂಪಾಯಿ ಕೊಟ್ಟ? ಈಗ ಎಷ್ಟು ಬಂದವೆ? ಎಷ್ಟು ಡಜನ್ ಬಂದವೆ?
ನೂರೈವತ್ತು.
ಇಲ್ಲ, ಅಷ್ಟೇ, ಮೂವತ್ತ್ಮೂರು ರೂಪಾಯಿ ಡಜನ್.
ಇವು ನಲ್ವತ್ತು ರೂಪಾಯಿ.
ಹೌದಾ?
ಹಾ, ನಲ್ವತ್ತು ರೂಪಾಯಿನ ಐವತ್ತು ರೂಪಾಯಿನ ಇವು. ಮೂವತ್ತು ರೂಪಾಯಿ ಅವು. ಇವು ಸಾದಾ. ಇವು ಐವತ್ತು ರೂಪಾಯಿ.
ಇವು ನಾನು ಕರ್ಕೊಂಬರೋ ಎಷ್ಟು? ನೂರು ರೂಪಾಯಿ ಕಾಣ್ತದೆ.
ಇವು ಐವತ್ತು ರೂಪಾಯಿ ಡಜನ್. ಉದ್ದಾಗಿರೋ ಕತ್ತರಿಸಿ ತಡೆಯಕ್ಕೆ ಇಟ್ಕೊಂಡು.
ಅವಳೇ ದೊಡ್ಡ ಅಂತ ಕೊಟ್ಟಾಕ.
ಅಲ್ವಾ? ಊಟಿನ ಕಾಟ ನೋಡ್ರಾಗಿ ಇಲ್ಲ ತೊಟ್ಕು ನೀನು ತರು.
ಬಾ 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 ಬಾ.
ಓಯ್ ಮುದ್ದು.
ಬಾ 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 ಬಾ.
ಈ ದೇವ್ರು ಹೂ ಕೊಡ್ತಾ.
ಬಂದಪ್ಪ.
ಏಯ್, ಆಹಾಹಾಹಾ.
ಆಡ್ಕತಾತನ ಬರ್ತೀನಿ.
ಬಂದ ಬಿಡು, ಬಂದ ಬಂದ ಬಿಡು.
ಚಿಂತೆ ಮಾಡ್ತೀಯ?
ಎತ್ತಿಡಮ್ಮ, ಎತ್ತಿಟ್ಬಿಡಮ್ಮ.
ಅಯ್ಯೋ, ಬರಕ್ಕೆ ಸುಮ್ಮನೆ.
ಆ, ಎತ್ತಿಡಮ್ಮ. ನೀನು ಸ್ವೀಟ್ ಬಾಕ್ಸ್ ಎತ್ಕೊಬಿಡ್ಬೇಕಿತ್ತು ಫುಲ್ಲು.
ಇಲ್ಲಿ ಮನೆ. ಹಾಂ ಹಾಂ ಹಾಂ, ಯಾರು ತಗೊಳ್ಳೋದು ನೋಡು.
ಅವನು ಯಾಕೋ ತಿಂಡಿ ಕಡೆಗೆ ಹೋಯ್ತವನಲ್ಲ.
ತಡಿ ತಡಿ.
ದೊಡ್ಡವ್ರ.
ನಂಗೆ.
ಸೊ ಪಾಪು ಮೊದಲನೇ ಸಲ ಹೊಸ್ಲು ದಾಟಿದ ವೀಡಿಯೋ ಒಂದಿಷ್ಟು ಗ್ಲಿಮ್ಸ್ ಹಾಕಿದ್ದೀನಿ ಅಷ್ಟೇ. ಎಷ್ಟು ಖುಷಿ ಆಯಿತು ಅಂತಂದರೆ ಎಲ್ರಿಗೂ, ನನಗಂತೂ ಸಖತ್ ಖುಷಿ ಆಯಿತು. ಕ್ಯೂಟಾಗಿತ್ತು ಒಂಥರ. ಸೊ ಒಂದು ಅವ್ನು ಮೊದಲನೇ ಸಲ ದಾಟಿದ್ದು ಅಂತ ಅಂದ್ಬಿಟ್ಟು ಹಾಗೆ ಒಂದಿಷ್ಟು ಥಿಂಗ್ಸ್ನ ಇಟ್ಬಿಟ್ಟು ಯಾವುದನ್ನು ಫಸ್ಟ್ ಮುಟ್ತಾರೆ ಅಂತ ನೋಡಿದಾಗ ಅವನು ಮೊದಲನೇ ಸಲ ದುಡ್ಡನ್ನೇ ಎತ್ಕೊಂಡ ಫಸ್ಟು. ಒಂಥರ ಎಲ್ಲರಿಗೂ ಖುಷಿ ಆಯಿತು. ಆಮೇಲೆ ಬುಕ್ ಮುಟ್ಟ, ಎಲ್ಲರೂ ಅದನ್ನೇ ಅಂತಾಯಿದ್ರು ಅವ್ರ ಅಪ್ಪನ ಥರ ಅಂತ ಅಂದ್ಬಿಟ್ಟು. ಸೊ ಹೀಗಿತ್ತು ಇವತ್ತಿನ ವೀಡಿಯೋ, ಪ್ರಿಪ್ರೇಷನ್ ವೀಡಿಯೋ ಎಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thanks for watching.